ಬಲ್ಲು, ಆಮ್ಯಾಗ ಯರಗಟ್ಟಿ, ಸವದತ್ತಿ, ರಾಮದುರ್ಗ, ಕಿತ್ತೂರು ಈ ಐದು ತಾಲೂಕುಗಳನ್ನು ಕೂಡಿಸಿಕೊಂಡು ಇವರು ಐದು ಮಂದಿನೂ ರೆಡಿ ಇದ್ದಾರೆ ಸರ್ ಬೈಲಹೊಂಗಲ ಜಿಲ್ಲೆ ಮಾಡಲಿಕ್ಕೆ. ಅದಕ್ಕೆ ಎಲ್ಲರನ್ನೂ ಕೂಡ್ಕೊಂಡು ಬೈಲಹೊಂಗಲ ಒಂದು ಜಿಲ್ಲೆ ಮಾಡಬೇಕು ಅಂತೇಳಿ ತಮ್ಮ ವಿನಂತಿಯನ್ನು ಮಾಡ್ಕೋಬೇಕು ಅಂತೇಳಿ ಎಲ್ಲರೂ ಕೂಡ್ಕೊಂಡು ನಾವಿವತ್ತು ಬಂದಿದ್ದೀವಿ ಸರ್. ದಯವಿಟ್ಟು ನಾವು ತಾವು ಜಿಲ್ಲೆ ವಿಭಜನೆ ಮಾಡೋದಾಯ್ತು ಅಂತಂದ್ರೆ ನಮ್ಮ ಬೈಲಹೊಂಗಲ ಎಷ್ಟೊತ್ತಿದ್ರು ಸಹಿತ ಕನ್ಸಿಡರ್ ಮಾಡಬೇಕು, ಬೈಲೊಂಗಲನ್ನೇ ಘೋಷಣೆ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ ಸರ್. ಬಲ್ಲು, ಆಮ್ಯಾಗ ಯರಗಟ್ಟಿ, ಸವದತ್ತಿ, ರಾಮದುರ್ಗ, ಕಿತ್ತೂರು ಈ ಐದು ತಾಲೂಕುಗಳನ್ನು ಕೂಡಿಸಿಕೊಂಡು ಇವರು ಐದು ಮಂದಿನೂ ರೆಡಿ ಇದ್ದಾರೆ ಸರ್ ಬೈಲಹೊಂಗಲ ಜಿಲ್ಲೆ ಮಾಡಲಿಕ್ಕೆ. ಅದಕ್ಕೆ ಎಲ್ಲರನ್ನೂ ಕೂಡ್ಕೊಂಡು ಬೈಲಹೊಂಗಲ ಒಂದು ಜಿಲ್ಲೆ ಮಾಡಬೇಕು ಅಂತೇಳಿ ತಮ್ಮ ವಿನಂತಿಯನ್ನು ಮಾಡ್ಕೋಬೇಕು ಅಂತೇಳಿ ಎಲ್ಲರೂ ಕೂಡ್ಕೊಂಡು ನಾವಿವತ್ತು ಬಂದಿದ್ದೀವಿ ಸರ್. ದಯವಿಟ್ಟು ನಾವು ತಾವು ಜಿಲ್ಲೆ ವಿಭಜನೆ ಮಾಡೋದಾಯ್ತು ಅಂತಂದ್ರೆ ನಮ್ಮ ಬೈಲಹೊಂಗಲ ಎಷ್ಟೊತ್ತಿದ್ರು ಸಹಿತ ಕನ್ಸಿಡರ್ ಮಾಡಬೇಕು, ಬೈಲೊಂಗಲನ್ನೇ ಘೋಷಣೆ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀವಿ ಸರ್.